ನೀವು ಜೀವನದಲ್ಲಿ ಏನು ಮಿಸ್ ಮಾಡ್ಕೊಂತೀರೋ ಏನು ಮಿಸ್ ಮಾಡ್ಕೊಳಲ್ವೋ, ಆದರೆ ಇವತ್ತಿನ ದಿನ ಈ ಕ್ಷಣವನ್ನು ಮಾತ್ರ ಮಿಸ್ ಮಾಡ್ಕೊಂಬಿಡಿ. ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಆದಂತಹ ನ್ಯೂಸ್ ನಿಮಗೆ ತಂದಿದ್ದೀನಿ. ಇಡೀ ಜಗತ್ತಿನಾದ್ಯಂತ, ಬರೀ ಭಾರತ ಅಲ್ಲ, ಇಡೀ ಜಗತ್ತಿನಾದ್ಯಂತ ಮಾತೇನು ಅಂದರೆ ಕುಂಭಮೇಳ, ಕುಂಭಮೇಳ, ಕುಂಭಮೇಳ. ಯಾ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರೀತಿರೋಂಥ ಈ ಕುಂಭಮೇಳ ಅಂತ ಕರಿತಿದ್ರು. ಪ್ರತಿ ಸಲ ಕುಂಭಮೇಳ ಆಯೋಜನೆ ಮಾಡಬೇಕಾದ್ರೂ ಗ್ರಹಗಳ ಅಸ್ತಿತ್ವದ ಮೇಲೆ ಈ ಕುಂಭಮೇಳ ಜರುಗುತ್ತೆ ಅಂತ ಕೇಳಿದ್ದೆ. ಆದ್ರೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ, ಯಾಕೆ ಗುರು ಈ ಗ್ರಹಗಳಿಗೂ ಈ ನೀರಿಗೂ ಈ ಕುಂಭಮೇಳಕ್ಕೂ ಏನ್ ಸಂಬಂಧ ಇದೆ ಅಂತ. ಬಟ್ ಇವತ್ತೊಂದು ಉತ್ತರ ಸಿಕ್ತು. ಆ ಉತ್ತರ ಸಿಕ್ಕಿದಷ್ಟೇ ಅಲ್ಲ, ನಿಮಗೆ ಪ್ರತ್ಯಕ್ಷವಾಗಿ ತೋರ್ಸಕ್ ಬಂದಿದ್ದೀನಿ. ಇದನ್ನ ಮಾತ್ರ ನೀವು ಜೀವನದಲ್ಲಿ ಮಿಸ್ ಮಾಡ್ಕೊಂಡ್ರೆ ಇನ್ ಮತ್ತೆ ಸಿಗೋದು, ಇನ್ನು ನಾವು ಬದುಕಿರ್ತೀವಲ್ವ ಗೊತ್ತಿಲ್ಲ. ಬನ್ನಿ ತೋರಿಸ್ತೀನಿ ಏನು ಅಂತ. ನೋಡಿ ನೋಡಿ ಇಲ್ಲಿ ಆಕಾಶದ ತಾರೆಗಳನ್ನ ನೀವು ನೋಡ್ಬೋದು. ಇದನ್ನೆಲ್ಲ ನೋಡಬೇಕು ಅಂದ್ರೆ ಹಿಂದೆ ಅನೇಕ ವರ್ಷಗಳ ತಪಸ್ ಬೇಕಾಗಿತ್ತು. ಆದ್ರೆ ಇವತ್ತು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದ್ರೆ, ಇರ್ಲಿ ಬನ್ನಿ. ಇಲ್ಲಿ ನೋಡಿ, ಶುಕ್ರ, ನೆಪ್ಚೂನ್, ರಾಹು, ಚಂದ್ರ, ಇಲ್ಲಿಗೆ ಬಂದ್ರೆ ಶನಿ, ಹಂಗೆ ಮೇಲೋದ್ರೆ ಸೂರ್ಯ, ಬುಧ, ಪ್ಲುಟೋ, ಹಂಗೆ ಮೇಲ್ಗಡೆ ಹೋಗಿ ಅದೇ ಸಾಲಲ್ಲಿ ಈ ಕಡೆಗೆ ಬಂದ್ಬಿಟ್ರೆ ಇಲ್ಲಿ ಕಾಣಿಸ್ತಾರೆ ನೋಡಿ ನಮಗೆ ಬೃಹಸ್ಪತಿ ಗ್ರಹ. ಇಲ್ಲಿ ನೋಡಿ ಬೃಹಸ್ಪತಿ, ಬೃಹಸ್ಪತಿ ನೋಡಿ ಇಲ್ಲಿಂದ ಶುರುವಾಗುತ್ತೆ ಬೃಹಸ್ಪತಿ, ಯುರೇನಸ್, ಮತ್ತು ಇಲ್ಲಿಗೆ ಬಂದರೆ ಅವಲೇ ನೋಡ್ದಂಗೆ ಶುಕ್ರ, ಚಂದ್ರ, ರಾಹು ಮತ್ತು ನೆಪ್ಚೂನ್ ಮತ್ತು ಶನಿ. ಇಲ್ಲೇ ಮೇಲ್ಗಡೆ ಬಂದರೆ ಸೂರ್ಯ, ಬುಧ, ಎಲ್ಲ ಗ್ರಹಗಳು ಒಂದೇ ಸಾಲಲ್ಲಿದೆ. ಒಂದೇ ಅಚ್ಚುಕಟ್ಟಾದ ನೀವು ರೇಖೆಯನ್ನೇ ಎಳೆದು ಬಿಟ್ರೆ ಆ ರೇಖೆ ಹೆಂಗಿದೆಯೋ ಹಂಗೆ ಬಂದಿದೆ ನೋಡಿ, ಒಂದೇ ರೇಖೆಯಲ್ಲಿ ಕಾಣಿಸ್ತಾ. ಯಾಕೆ ಈ ಬಾರಿ ಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬಂದಿದೆ ಅಂತಂದ್ರೆ, ಈ ಥರ ಒಂದೇ ಸಾಲಲ್ಲಿ ನಮ್ಮ ಆಕಾಶದಲ್ಲಿ ಗ್ರಹಗಳು ಈ ಥರ ಕೂಡದೆ ತುಂಬಾ ಅಪರೂಪ ಇದು. ಇದೆಷ್ಟು ವಿಸ್ಮಯ ಅಂತಂದ್ರೆ, ಆಕಾಶದ ಬಗ್ಗೆ ಅಧ್ಯಯನ ಮಾಡೋರ್ಗೆ, ಗ್ರಹಗಳ ಬಗ್ಗೆ ಅಧ್ಯಯನ ಮಾಡೋರ್ಗೆ, ನಕ್ಷತ್ರಗಳ ಬಗ್ಗೆ ಅಧ್ಯಯನ ಮಾಡೋರ್ಗಂತೂ ಇದು ಹಬ್ಬದ ಊಟ, ಇದು ಹಬ್ಬದ ಊಟ ಇದು. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ಇದ್ರ ಬಗ್ಗೆ ವರ್ಣಿಸಕ್ ಪದಗಳೇ ಸಿಗ್ತಿಲ್ಲ. ನಾನು ಇಷ್ಟು ದಿನ ಯಾಕೆ ಈ ಕುಂಭಮೇಳ, ಈ ಗ್ರಹಗಳಿಗೂ ಕುಂಭಮೇಳಕ್ಕೂ ನೀರಿಗೂ ಏನ್ ಸಂಬಂಧ, ಕುಂಭಮೇಳ ಯಾಕೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾ ಕುಂಭಮೇಳ ಅಂತ ಕರೀತಾರೆ, ಮತ್ತೆ ಈ ಕುಂಭಮೇಳ ಆಯೋಜನೆ ಮಾಡ್ಬೇಕಾದ್ರೆ ಯಾ ಏನನ್ನ ಆಧಾರ ಆಧಾರವಾಗಿ ಇಟ್ಕೊಂಡು ಆಯೋಜನೆ ಮಾಡ್ತಾರೆ ಅಂತ ತಲೆ ಕೆಡಿಸ್ಕೊಂಡಿದ್ದೆ. ಆದರೆ ಇವತ್ತು ಸ್ಪಷ್ಟವಾದಂತಹ ಉತ್ತರ ಸಿಕ್ತು ನೋಡಿ ಹೆಂಗಿದೆ. ಇದನ್ನೆಲ್ಲ ನೀವು ಮಕ್ಕಳಿಗೆ ನೀವು ಎಲ್ಲ ತೋರಿಸ್ಬೇಕು, ಎಷ್ಟು ಚೆನ್ನಾಗಿದೆ. ರಾತ್ರಿ ನೀವು ಸ್ಪಷ್ಟವಾಗಿ ಈಗ ಬೆಳಗ್ಗೆ ತೋರಿಸ್ತಿರೋದ್ರಿಂದ ಬೃಹಸ್ಪತಿ ಇಲ್ಲಿ ಕೆಳಗಡೆ ತೋ ಕಾಣ್ತಿದೆ. ನೀವು ರಾತ್ರಿ ಹೊತ್ತು ಬೃಹಸ್ಪತಿಯನ್ನ ನೇರವಾಗಿ ನೋಡ್ಬೋದು. ಅಷ್ಟೇ ಅಲ್ಲ, ಮಂಗಳ ಗ್ರಹವನ್ನು ಕೂಡ ನೀವು ನೇರವಾಗಿ ನೋಡ್ಬೋದು, ಶನಿ ಗ್ರಹವನ್ನ ನೇರವಾಗಿ ನೋಡ್ಬೋದು. ಇವ್ರನ್ನೆಲ್ಲ ಈಗ ಇಲ್ಲಿ ಏನ್ ನೋಡ್ತಿದ್ರಲ್ಲ, ಚಂದ್ರನನ್ನ ಇವಾಗ ಬೆಳಗ್ಗೆ ಕಾಣಿಸ್ತಾನೆ, ರಾಹು ಬೆಳಗ್ಗೆ ಕಾಣಿಸ್ತಾನೆ, ಶುಕ್ರ ಬೆಳಗ್ಗೆ ಕಾಣಿಸ್ತಾನೆ. ಅಂದ್ರೆ ಸೂರ್ಯನ ಕಿರಣ ಜಾಸ್ತಿ ಇರೋದ್ರಿಂದ ನಮ್ಮ ಕಣ್ಣಿಗೆ ಬೀಳಲ್ಲ. ನೋಡಿದ್ರಲ್ಲ ಎಂತ ಅದ್ಭುತ ಅಂತ. ನಿಜವಾಗ್ಲೂ ಇದು ಜೀವನದಲ್ಲಿ ಅತ್ಯಂತ ಬಹಳ ಬಹಳ ರೇರ್ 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 ರೇರಲ್ಲಿ ಕಾಣಿಸೋಂಥದ್ದು. ನೀವು ಏನ್ ಮಿಸ್ ಮಾಡ್ತಿರೋ ಜಗತ್ತಿನಲ್ಲಿ ಗೊತ್ತಿಲ್ಲ, ಆದ್ರೆ ಇಂಥ ವಿಚಾರಗಳನ್ನ ಮಾತ್ರ ಮಿಸ್ ಮಾಡ್ಬೇಡಿ. ಮತ್ತೆ ನಾವು ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ.
ಒಂದೇ ಗ್ರಹಗಳು ನೇರ ಸಾಲಲ್ಲಿ ಕಾಣಿಸುತ್ತೆ. ನೀವು ರಾತ್ರಿ ಆಕಾಶದಲ್ಲಿ ಬಂದು ನೋಡಿದ್ರೆ ತುಂಬಾ ಬ್ರೈಟ್ನೆಸ್ ಆಗಿ ಕಾಣಿಸ್ತಿರುತ್ತೆ, ಅದು ಬೃಹಸ್ಪತಿ ಅಂದ್ರೆ ಗುರುಗ್ರಹ. ಅಲ್ಲಿಂದ ಸ್ವಲ್ಪ ಪಕ್ಕದಲ್ಲಿ ನೋಡಿದ್ರೆ ಸಣ್ಣದಾಗಿ ಒಂಥರ ಈ ಅರವತ್ತು ಕ್ಯಾಂಡ್ಲು ಬಲ್ಪು ಗೋಲ್ಡನ್ ಕಲರ್ ಬೆಳಕು ಬರುತ್ತಲ್ಲ, ಆ ಬೆಳಕಲ್ಲಿ ಕಾಣಿಸ್ತಾ ಇರುತ್ತೆ. ತುಂಬಾ ಕೆಂಪು ಅಲ್ಲ, ತುಂಬಾ ಗೋಲ್ಡು ಅಲ್ಲ, ಅದು ಅಂಗಾರಕ ಅಂದ್ರೆ ಮಂಗಳ ಗ್ರಹ. ಅದಾದ್ಮೇಲೆ ಶನಿ ಗ್ರಹ ಕೂಡ ಕಾಣಿಸುತ್ತೆ. ಸಖತ್ತಾಗಿದೆ. ಇದಂತೂ ನನಗೆ ಆಶ್ಚರ್ಯ ಆಯ್ತು. ಈಗ ಕುಂಭಮೇಳದ್ದು ಒಂದು ವಿಡಿಯೋ ಮಾಡೋಕ್ಕೆ ಸ್ಕ್ರಿಪ್ಟ್ ರೆಡಿ ಮಾಡ್ತಿದ್ದೆ, ಎಂಥ ವಿಚಾರ ಗೊತ್ತಾಯ್ತು ನನಗಂತೂ ಆಶ್ಚರ್ಯ ಅಂತ ತಡ್ಕೊಳಕ್ಕಾಗದೆ ನಿಮಗೆ ತಿಳಿಸ್ಬೇಕು ಅಂತ ಬಂದೆ. ಈ ಗ್ರಹಗಳಿಗೂ ನೀರಿಗೂ ಏನ್ ಸಂಬಂಧ ಇದೆ? ಈ ಗ್ರಹಗಳು ಇದೇ ಜಾಗದಲ್ಲಿ, ಸೂರ್ಯ ಮಕರದಲ್ಲೇ ಬರಬೇಕು, ಗುರು ಕುಂಭದಲ್ಲೇ ಇರಬೇಕು ಅಂದಾಗ್ಲೇ ಯಾಕೆ ಈ ಕುಂಭಮೇಳನ ಆಯೋಜನೆ ಮಾಡ್ತಾರೆ? ಅದು ನಾಲ್ಕು ಕ್ಷೇತ್ರದಲ್ಲಿ, ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ, ಉಜ್ಜಯಿನಿ, ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ರೆ ಕುಂಭಮೇಳ ನಡೆಯೋಕ್ಕೆ ಪ್ರಾಶಸ್ತ್ಯ ಅಂತ ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಇವ್ಯಾವು ಆಧುನೀಕರಣ ಯಂತ್ರಗಳು ಇಲ್ಲಿದ್ದಾಗಲೇ ಎಲ್ಲ ಕಂಡುಹಿಡಿದಿದ್ದಾರೆ ಅಂದರೆ ಅವ್ರ ಶಕ್ತಿ ಹೆಂಗಿತ್ತು, ನನಗಂತೂ ಆಶ್ಚರ್ಯ ಆಗ್ತಿದೆ ಅದನ್ನೆಲ್ಲ ನೋಡಿ. ಪೂರ್ತಿ ವಿಡಿಯೋ ನಾಳೆ ಅಪ್ಲೋಡ್ ಆಗ್ತಿದೆ. ಕುಂಭಮೇಳದ ಬಗ್ಗೆ ನಾಲ್ಕು ಹಂತಗಳಲ್ಲಿ ನಿಮಗೆ ವಿವರಣೆ ಕೊಡ್ತಿದ್ದೀನಿ. ಒಂದು ವೇದ, ಇನ್ನೊಂದು ಜ್ಯೋತಿಷ್ಯ, ಪೌರಾಣಿಕ ಹಿನ್ನೆಲೆ, ಅಷ್ಟೇ ಅಲ್ಲದೆ ವೈಜ್ಞಾನಿಕ ಕೂಡ ಹಿನ್ನೆಲೆಯಾಗಿ ಕುಂಭಮೇಳದ ಮಹತ್ವದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ನೀವು ಸಮಯ ಸಿಕ್ಕಿದ್ರೆ ರಾತ್ರಿ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಆಕಾಶದ ಮೇಲೆ ಒಂದು ಸ್ವಲ್ಪ ತಲೆ ಎತ್ತಿ ನೋಡಿ, ನಿಮ್ಗೆ ಅದ್ಭುತವಾದಂತಹ ತಾರೆಗಳ ದರ್ಶನ ಆಗುತ್ತೆ. ಧನ್ಯವಾದ. ಶ್ರೀ Charana sevaka.